ಬೀಳಗಿಯಲ್ಲಿ ರೈತರಿಂದ ಬಾರ್ಕೋಲ್ ಚಳವಳಿ, ರಾಷ್ಟ್ರೀಯ ಹೆದ್ದಾರಿ 218 ತಡೆ.
ನಮ್ಮ ರಿಯಲ್.
ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಬಾಗಲಕೋಟೆಯ ರೈತರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಮತ್ತು ವಕ್ಫ್ ಬೋರ್ಡ್ ಕಾನೂನು ರದ್ದತಿಗೆ ಒತ್ತಾಯ ಮಾಡಿ ಚಳುವಳಿಯನ್ನು ಹಮ್ಮಿಕೊಂಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ರೈತರ ಬೇಡಿಕೆಗಳನ್ನ ನೋಡೋದಾದ್ರೆ, ಮೊದಲನೆಯದಾಗಿ ರೈತರ ಎಲ್ಲಾ ಜಮೀನುಗಳ ಉತಾರೆಯಲ್ಲಿ ನಮೂದಾದ ವಕ್ಫ್ ಬೋರ್ಡ್ ಆಸ್ತಿ ಎನ್ನುವುದನ್ನ ಕೂಡಲೇ ತೆಗೆದುಹಾಕಬೇಕು. ಎರಡನೆಯದಾಗಿ ದೇವಸ್ಥಾನದ ಜಾಗಗಳ ಪಕ್ಕ ಬೋರ್ಡ್ ವಕ್ಫ್ ಆಸ್ತಿ ಎನ್ನುವುದನ್ನು ತೆಗೆದುಹಾಕಬೇಕು. ಮೂರನೆಯದಾಗಿ ಗೋಮಾಳಗಳು ಹಾಗೂ ಸಾರ್ವಜನಿಕ ಜಾಗಗಳು, ಮುಜರಾಯಿ ಇಲಾಖೆ ಆಸ್ತಿಗಳು, ಪಾರಂಪರಿಕ ತಾಣಗಳು, ಸರ್ಕಾರಿ ಕಚೇರಿಗಳು, ಸರ್ಕಾರಿ ಶಾಲೆಗಳು ಶಾಶ್ವತವಾಗಿ ವಕ್ಫ್ ಬೋರ್ಡ್ನಿಂದ ಮುಕ್ತವಾಗಬೇಕು. ನಾಲ್ಕನೆಯದಾಗಿ ವಕ್ಫ್ ಬೋರ್ಡ್ ಗೆಜೆಟ್ ನೋಟಿಫಿಕೇಶನ್ಗಳನ್ನು ಹಿಂಪಡೆಯಬೇಕು.
ಇವತ್ತು ನಾವು ನೀವೆಲ್ಲ ಏನು ಸರ್ಕಾರಗಳು ರಾಜಕಾರಣಿಗಳು ಮಜಾ ಮಾಡಿ ನಮ್ಮ ರೈತರು ಮತ್ತು ಸಾಮಾನ್ಯ ನಾಗರಿಕರು, ದೇವಸ್ಥಾನಗಳು ಎಲ್ಲರ ಜಮೀನುಗಳನ್ನು ಕಬಳಿಸ್ತಾ ಇರುವಂಥ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು ಮುಂದೆ ಡಿಸೆಂಬರಲ್ಲಿ ಪಾರ್ಲಿಮೆಂಟಲ್ಲಿ ಈ ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಹಾಗೂ ದೇವಸ್ಥಾನಗಳು ಮುಕ್ತ ಮಾಡಬೇಕು. ಭಾರತ ದೇಶ ವಕ್ಫ್ ಕಪಿಮುಷ್ಟಿಯಿಂದ ಬಿಡುಗಡೆ ಆಗ್ಬೇಕನ್ನುವಂಥ ಹೋರಾಟ ಇದು ಬಾರ್ಕೋಲ್ ಹೋರಾಟ. ಈ ಬಾರ್ಕೋಲ್ ಹೋರಾಟ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇವತ್ತೆಲ್ಲರೂ ಶಾಂತಿಯಿಂದ ಮೆರವಣಿಗೆ ಮುಖಾಂತರ ತಹಸೀಲ್ದಾರಿಗೆ, ಉಪ ತಹಸೀಲ್ದಾರಿಗೆ ಮೆರವಣಿಗೆ ಕೊಟ್ಟು ಈ ನಮ್ಮ ಮನವಿಯನ್ನು JPC ಮುಂದೆ ಇಡಬೇಕು ಅನ್ನುವಂಥ ಒಂದು ಆಗ್ರಹ.
ಎಲ್ಲರೂ ಶಾಂತ ರೀತಿಯಿಂದ ಎರಡು ಲೈನ್ ಆಗಿ ಇಲ್ಲಿಂದ ಹೋಗ್ಬಿಡ್ಬೇಕು.
ಮುಂದೆ ಪೂಜೆ ಮಾತಾಡಿರ್ತಾರ, ಆಮೇಲೆ ನಾವೆಲ್ಲ ಹಿಂದಿರ್ಬೇಕು. ಎರಡು ಲೈನ್ ಶಿಸ್ತಿನಿಂದ ಹೋಗ್ಬೇಕು. ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ.
ಧಿಕ್ಕಾರ, ಧಿಕ್ಕಾರ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. बोलो भारत माता की जय। गौ माता की जय। गंगा माता की जय। भू माता की जय। भारत माता की जय। माता की जय।
ನಮ್ಮ ರಿಯಲ್.
ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭಾರತೀಯ ಕಿಸಾನ್ ಸಂಘಕ್ಕೆ. ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಭಾರತ್ ಮಾತಾ ಕಿ, ಮಾತಾ ಕಿ, ಮಾತಾ ಕಿ.
ನಾನು ರೈತ ಉಳಿದರೆ, ರೈತ ಉಳಿದರೆ, ರೈತ ಉಳಿದರೆ, ತೊಲಗಲಿ, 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 ತೊಲಗಲಿ.
ಭಾರತ್ ಮಾತಾ ಕಿ. ಇವತ್ತು ನಾವು ನೀವೆಲ್ಲ ಏನು ಇವು ಸರ್ಕಾರಗಳು, ರಾಜಕಾರಣಿಗಳು ಮಜಾ ಮಾಡಿ ನಮ್ಮ ರೈತರು ಮತ್ತು ಸಾಮಾನ್ಯ ನಾಗರಿಕರು, ದೇವಸ್ಥಾನಗಳು, ಎಲ್ಲರ ಜಮೀನುಗಳನ್ನು ಕಬಳಿಸ್ತಾ ಇರುವಂತಹ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು ಮುಂದೆ ಡಿಸೆಂಬರ್ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಈ ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಹಾಗೂ ದೇವಸ್ಥಾನಗಳು ಮುಕ್ತ ಮಾಡಬೇಕು. ಭಾರತ ದೇಶ ವಕ್ಫ್ ಕಪಿಮುಷ್ಟಿಯಿಂದ ಬಿಡುಗಡೆ.
ಈ ಎಲ್ಲಾ ಬೇಡಿಕೆಗಳನ್ನು ಪರಿಗಣಿಸಿ ಬಡ ರೈತರಿಗೆ ಹಾಗೂ ಸಾಮಾನ್ಯ ಜನರಿಗೆ ಅನ್ಯಾಯವಾಗದಂತೆ ಸೂಕ್ತ ಕ್ರಮ ಕೈಗೊಳ್ಳಲು ಕರ್ನಾಟಕ ಹಾಗೂ ಭಾರತ ಸರ್ಕಾರಕ್ಕೆ ಆದೇಶಿಸಬೇಕೆಂದು ಸಂಘಟಕರು ಮನವಿಯನ್ನು ಮಾಡಿದರು. City News Bagalkot.